ಲತೆ ಬಳ್ಳಿಗಳಿಂದ ಬೃಹದ ಆಕಾರವಾಗಿ ಶೋಭಿಸುವ ಈ ವನದೇವತೆನ ನೋಡ್ತಾ ಇದ್ರೆ ನನಗೂ ಕೂಡ ನೋಡೋದಕ್ಕೆ ಕಣ್ಣುಗಳು ಸಾಲದು. ಸಾಯಂಕಾಲದ ಪ್ರಶಾಂತ ವಾತಾವರಣಕ್ಕೆ ಇದೇ ಕಾಯ್ದಿಟ್ಟ ಸ್ಥಳ. ವಸಂತ ಮಾಸದ ಕೋಗಿಲೆಯ ಕೂಕು ನಾದವನ್ನು ಕೇಳಿ ಕೇಳಿ ನನಗೂ ಕೂಡ ಹಾಗೆ ಹಾಡಬೇಕಂತ ಆಸೆ ಆಗ್ತಾ ಇದೆ. ನೀ ಬಳಿ ಬಂದರೆ ಜೋರಾಗುವುದು ಎದೆ ಬಡಿತ, ನೀ ಹೇಳೋ ಹೇಗಂತ. ಓ ಬರೆದೆನು ಪತ್ರ ದೇವರ ಹತ್ರ ಬೇಡುವಿನ, ನೀ ಬೇಕು ನನಗಂತ. ಕೊನೆಯವರೆಗೂ ನೀ ಪ್ರೀತಿಸೋ, ಪ್ರೀತಿಯಲ್ಲೇ ನೀ ಬಂಧಿಸೋ, ಚಲುವ ಕನ್ನಡಿಗನೇ ನಿನ್ನ ಸ್ವಂತ ನಾನಾಗುವೆ, ಚಲುವ ಕನ್ನಡಿಗನೇ.
ಆಹಾ, ಇದು ಯಾವ ಕೋಗಿಲೆ ಹಾಡುತ್ತಿರುವುದು? ಇವಳ ಕುಹು ಎಂಬ ಕಂಠದಿಂದ ಹೊರಬಂದ ರಾಗದಲ್ಲಿ ಇವಳ ಬಳುಕುವ ಸೊಂಟ ನೋಡಿ ಆ ಶ್ರೀಕಂಠ ಕೂಡ ಮೈ ಮರೆಯುತ್ತಿರುತ್ತದೆ. ಇವಳ ನೀಳವಾದ ಜಡೆ ನೋಡಿ ನನ್ನ ತೊಡೆ ಚಪ್ಪಡಿಸಿ ತಡವಾಗಿ ನನ್ನ ಕೈ ಹೇಳುತ್ತದೆ, ಇವಳನ್ನು ತಡ ಮಾಡದೆ ಅಪ್ಪಿಕೋ ಎಂದು. ಈ ಸಿಂಗಾರ ಶಿಲೆಬಾಲಿಕೆಯನ್ನು ಈ ನನ್ನ ಕೈಗಳಿಂದ ಮುಟ್ಟಿದರೆ ಮಸ್ತಕ್ಕಾಗಿ ಹೋಗುವುದೇನೋ ಇವಳ ಮೈ ಬಣ್ಣ. ಏನು ಮಾಡಲಿ? ಇವಳ ಮೂಗು ಸ್ತನಗಳನ್ನು ನೋಡಿ ನಾನು ಯಾವ ಸ್ಥಳದಲ್ಲಿ ನಿಂತಿದ್ದೇನೆಂಬ ನನಗೇ ಅರಿವಿಲ್ಲ. ಆದರೂ ಇವಳ ವರಿಸಿ ಮನ ತನ್ನಿಸಿಕೊಳ್ಳಲೇಬೇಕು. ಓಹೋ, ಇವಳು ಬೈರೇಗೌಡನ ತಂಗಿ ಶಕುಂತಲೆ. ಇದು ಒಳ್ಳೆ ಸಮಯ. ಇವಳನ್ನು ವರಿಸಿಕೊಂಡು ನಾನಾ ಗೌಡನ ಲಕ್ಷ್ಮೀ ಭಂಡಾರಕ್ಕೆ ಒಡೆಯನಾಗ್ಲೇಬೇಕು.
ಓಹೋ ಶಕುಂತಲೆ, ನಾನೇ ನಿನ್ನ ತಂದೆಯ ಅನೇಕ ಫ್ಯಾಕ್ಟರಿಗಳ ಎಂ ಡಿ ಪ್ರಶಾಂತ್ ಕುಮಾರ್.
ಇದ್ದಿರಬಹುದು. ಯಾವ ಕಾರ್ಯಗತವಾಗಿ ತಾವಿಲ್ಲಿಗೆ ಬಂದಿದ್ದೀರಿ?
ಹೀಗೆ ಕೇಳಿದರೆ ನಿನಗೆ ಯಾವ ಉತ್ತರ ಕೊಡಬೇಕು ರಾಜ್ಕುಮಾರಿ? ಚಿನ್ನದ ಮೈ ಬಣ್ಣ ಹೊತ್ತು ಈ ಕಾಣಾಗಿರೋ ಗಂಧರ್ವ ಕೆಳಗೆ ಸುಬ್ಬಿಸುವ ಈ ಬೃಂದಾವನಕ್ಕೆ ಗೆಳತಿಯರಿಲ್ಲದೆ ಒಬ್ಬಳೇ ಹಾಡಿ ಕುಣಿಯುವುದು ತರವಲ್ಲ.
ಯಾಕೆ?
ಇದು ಕಾಡು ಪ್ರಾಣಿಗಳಿರುವ ಸ್ಥಳ. ನಿನ್ನಂತ ಸುರಸುಂದರಿಯರು ಇಲ್ಲಿಗೆ ಆಗಮಿಸೋದು ಆಗಮಿಸುವುದು ಅಪರೂಪ. ಅದಕ್ಕಾಗಿ ನಿನಗಾಗಿ ನಿನ್ನ ಒಳತಿಗಾಗಿ ರಕ್ಷಿಸಲು ಧಾವಿಸಿ ಓಡೋಡಿ ಬಂದೆ.
ಅಂತೂ ನೀವು ಗೌಡನ ತಂಗಿ ಎಂಬ ಅಭಿಮಾನದಿಂದ ನನಗೆ ಸೆಕ್ಯೂರಿಟಿ ಕೊಟ್ಟಿದ್ದಕ್ಕೆ ತುಂಬಾ thanks. ತಾವೇನು ಹೋಗಬಹುದು.
ಹೊರಟು ಹೋಗುಲ್ಲ ಬಂದಿಲ್ಲ ರಾಜ್ಕುಮಾರಿ. ನವತಾರಣದಂತೆ ನಕ್ಷತ್ರದಂತೆ ಬಿಳಿ ಬಿಳಿ ಮಿನುಗುವ ನಿನ್ನ ರತ್ನ ಖಚಿತ. ನಿನ್ನ ಆಭರಣದಲ್ಲಿ ಮಿಚ್ಚು ಮಿನುಗುವ ನಿನ್ನ ರತ್ನಗ ಸಿಲುಕುವ ಪಕ್ಕಾ ನಾನು ಸೆಕ್ಯೂರಿಟಿಯಾಗಿ ಬಂದೆ.
ಪ್ರಶಾಂತ್, ನಾಳಿಗೆ ಹಿಡಿತದಲ್ಲಿರ್ಲಿ. ನಾನಿನ್ನ ಒಡೆನ ಮಗಳೆಂಬ ಅರಿವಿಲ್ಲದೆ ಹಸುಳನ ತರ ಮಾತಾಡಿದರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ನಾನು ನಿನ್ನ ದುಡಿಸಿಕೊಳ್ಳುವ ಒಡೆನ ಮಗಳಂತ ಎಚ್ಚರವಿರಲಿ.
ಇದೇ ನಿನ್ನ ಹುಚ್ಚತನ ಶಕುಂತಲ. ವಯಸ್ಸು ನಿನಗೆ ಪೂರ್ತಿ ಹದಿನೆಂಟು ಮುಗಿದಿರುವೆ. ತಾಳಿ ಇಲ್ಲದ ಬಾಳುವ ನಿನ್ನಂತ ನವತಾರೆಗೆ ಈ ತರುಣನ ಮಾತು ಅರ್ಥವಾಗುತ್ತಿಲ್ಲವೆಂದರೆ ನನಗಿದು ನಾಚಿಕೆಡಿ ಸಂಗತಿ. ಬಾರಾಣಿ, ಬಳುಕುವ ಬಳಿಯಾಗಿ ಈ ವೃಕ್ಷಕ್ಕೆ ಸುತ್ತಿಕೊಂಡರೆ ಮೆತ್ತನೆ ಹಾಸಿಗೆ ಮೇಲೆ ನಿನ್ನ ಆವರಿಸಿ ತಾಳಿ ಕಟ್ಟಿ ನಿಲ್ಲಿಸುವೆ ನಿನ್ನ ಮುತ್ತೈದೆಯಾಗಿ ಎಂದು.
ಏ, ಅನೇಕ ಆಸೆ ಅಮಿಷ ಹೊತ್ತುಕೊಂಡಿರುವ ನನಗೆ ನಿನ್ನಂತರ ತತ್ವೋಪದೇಶ ಬೇಕಾಗಿಲ್ಲ. ನನಗೆ ಧನ ಕನಕದ ಬೆಲೆಯೇ ಗೊತ್ತು, ನನ್ನ ವಯಸ್ಸಿಗೆ ತಕ್ಕಂತೆ ತೃಪ್ತಿ ಪಡೆದುಕೊಳ್ಳುವುದು ಗೊತ್ತು. ನಿನ್ನ ಬುದ್ಧಿ ಭ್ರಮೆಯಾಗಿದೆ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಭ್ರಮೆ.
ನನ್ನ ಬುದ್ಧಿ ಭ್ರಮೆ. ಏ ಶಕುಂತಲ, ಮುದ್ದು ಮುಖದ ನಲ್ಲಿಗೆ ಒಲ್ಲದ ವರ ಬಂದು ನಿನಗೆ ಬೇಕಾದಾಗ ತಪ್ಪಿಪಡಿಸಲು ಇದು ನಿನಗೆ ಜಾರಣೆಯ ಪಟ್ಟ ಕಟ್ಟಿಟ್ಟ ಬುತ್ತಿ. ಸೋಮನೆ ಮರು ಮಾತನಾಡದೆ ವರ ನೀನೆಂದು ಹರನ ಸಾಕ್ಷಿಯಾಗಿ ಈ ಪ್ರಶಾಂತನ ಕೈ ಹಿಡಿದು ಮುನ್ನಡೆದರೆ ಅರಮನೆಯ ಚಿನ್ನದ ಮಂಟಪದಲ್ಲಿ ಅಷ್ಟೂ ದಿಕ್ಕಾಲಕರಿಂದ ಅಕ್ಷತೆ ಹಾಕಿಕೊಳ್ಳೋಣ. ಇದನ್ನು ನೀನು ತಿರಸ್ಕರಿಸಿದರೆ ನಾನೀಗ ನರನಾಗರಾಗಿ ಎಡೆ ಎತ್ತಿ ಬುಸ್ಸೆಂದು ನಿನ್ನ ಕೆಂದುಟಿಯ ಕೆಂಡೆ ಕಚ್ಚಿ ತೀರಿಸಿಕೊಳ್ಳುವೆ ನನ್ನ ದಾಹವನ್ನು.
ಓಯ್, ದೂರ ನಿಂತ ಮಾತಾಡೋ ದುರಾತ್ಮ, ನಾನ್ಯಾರೆಂಬ ಅರಿವಿಲ್ಲದೆ ಕಚ್ಚಿ ತಿರುನೆಂದು ಮುಂದಡಿ ಇಟ್ರೆ ನೀನಿಟ್ಟ ಕಾಲನ್ನ ಕತ್ತರಿಸಿ ಹಾಕೋದಕ್ಕೆ ಈ ಶಕುಂತಲೆ ಖಡ್ಗ ಹಿಡಿದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗ್ಬೇಕಂತ ಎಚ್ಚರ.
ಏ ಹುಚ್ಚಿ, ಅಂದು ಬ್ರಿಟಿಷರ ವಿರುದ್ಧ ಸಿಪಾಯಿ ದಂಗೆ ಎಬ್ಬಿಸಿ ಹಿಂಗೆ ಹಿಡಿದುಕೊಂಡು ನಿನ್ನ ಯೌವನದ ರಂಗು ಕಳೆದುಕೊಂಡರೆ ಹೆಣ್ಣಿನಕ್ಕೆ ಬೆಲೆ ಇಲ್ಲ ಈ ಕಲಿಗಾಲದಲ್ಲಿ. ಅಜ್ಞಾನ ಯೋಗದ ಮುಂದೆ ನೀನು ವಿಜ್ಞಾನಿಯಾಗಿ ದೇಶ ಮಾತೆಯರ ಹೆಸರು ಹೇಳುತ್ತಾ ಕುಳಿತರೆ ಕೊಳೆತ ಹಣ್ಣಿಗಿಂತ ನೀನು ಕೀಳಾಗಿ ಯಾರು ನಿನ್ನ ಕಳೆದರ ಸತ್ತ ಮುಟ್ಟಲಾರದಷ್ಟು ಹೊರಸಾಗುವೆ ಈ ನೆಲದಲ್ಲಿ.
ಓಯ್, ಚಿನ್ನದ ಮೇಲೆ ನಿನಗೇನು ಗೊತ್ತಾ ಮೂರ್ಖ? ಸರಿ ಆಚೆ.
ಶಕುಂತಲ, ಮೈ ತುಂಬ ಚಿನ್ನವಿದೆ ಎಂದು ಅರಣ್ಯದಲ್ಲಿ ಕುಳಿತು ಹಸುವಿಗೆ ಅನ್ನ ಕೇಳಿದರೆ ಸಿಗಲಾರದು ನಿನ್ನ ಹಸಿದ ಒಡಲಿಗೆ ಉಪಹಾರ. ನೀನಿದನ್ನೆಲ್ಲ ಮರೆತು ಮಾನವೀಯತೆಯಿಂದ ನನ್ನ ಕೈ ಹಿಡಿಯಲು ಮುಂದಾದರೆ ಸರಿ, ಇಲ್ಲವಾದಲ್ಲಿ ಹತ್ತು ತಲೆಯ ರಾವಣನಂತೆ ನಿನ್ನನ್ನು ಹತ್ತು ಐದು ಬೆತ್ತಲೆಯಾಗಿ ಬಚ್ಚಿಡುವೆ ನನ್ನ ಮನೆಯಲ್ಲಿ.
ಓ, ತ್ರೇತಾಯುಗದ ರಾವಣನಂತೆ ನೀನು ಕಲಿಯುಗದ ರಾವಣನ? <laughs> ಏ ಮರಿಯೇ, ಮಣ್ಣ ಕುರಿಯೇ, ನೀನು ರಾವಣನಂತೆ ವೇಷ ಹಾಕಿ ನನ್ನ ನೆತ್ತಲ್ಲು ಬಂದ್ರೆ ಅಂದು ಶ್ರೀರಾಮಚಂದ್ರ ಸೀತಾ ಮಾತೆಯನ್ನ ಬಿಡಿಸ್ಕೊಂಡು ಹೋಗೋದಕ್ಕೆ ಬರೋವಾಗ ದಂಡ ಕಾರಣದ ಪಂಚವಟಿ ಹದಿನಾರು ಸಾವಿರದ ಕರದೂಸರ ದಾಸರನ್ನ ಒಂದು ಕ್ಷಣಕ್ಕೆ ಕೊಂದು ಹಾಕಿದ. ಅಲ್ಲದೆ ಹತ್ತು ತಲೆ ರಾವಣನನ್ನ ಸಂಹಾರ ಮಾಡಿ ಸೀತೆಯನ್ನ ಕರ್ಕೊಂಡು ಬಂದ ಆ ರಾಮ. ಆ ರಾಮನಂತೆ ಇವತ್ತು ಕೂಡ ನನ್ನ ಕಾಪಾಡೋದಕ್ಕೆ ಒಬ್ಬ ರಾಮ ಬಂದೇ ಬರ್ತಾನಂತ ನೆನಪಿಟ್ಕೊ.
ಲೇ ಶಕುಂತಲ, ತ್ರೇತಾಯುಗದ ಕಥೆ ಹೇಳಿ ನನ್ನ ಕತೆ ಮುಗಿಸಲಾದ ಮುಂದಾದ ಎಣ್ಣೆ ಅವನ್ಯಾವ ಶ್ರೀರಾಮ ಹುಟ್ಟಿ ಬರುತ್ತಾನೋ ನಿನ್ನ ಬಿಡಿಸಲು ನಾನು ನೋಡತೀನಿ ಬಾರೇ ನನ್ನ ಬಪ್ಪರ ಹೆಣ್ಣೆ, ನನ್ನ ತೋಳ ತಕ್ಕೆಗೆ ಮುಗಿಯಿತು ನಿನ್ನ ಶೀಲದ ಕತೆ.
ಲೇ ಕರುಣೆ ಇಲ್ಲದ ಕಟುಕ, ಬಿಡಲೇ ಭಾರತದ ಆರ್ಯನಾರಿಯ ಕೈಯನ್ನು.
ಲೇ ಸಿದ್ಧ, ನನ್ನ ಪ್ರೇಮ ನನ್ನ ಈ ಪ್ರೇಮ ಕಾರ್ಯಕ್ಕೆ ಅಡ್ಡಿಯಾದ ನೀನ್ ಯಾವನಲೇ?
ಧರ್ಮ ಗ್ಲಾನಿಯಾದಾಗ ಅದನ್ನು ರಕ್ಷಣೆ ಮಾಡಲು ಯುಗಕ್ಕೊಮ್ಮೆ ಶ್ರೀಹರಿ ಅವತರಿಸಿ ಬಂದಂತೆ ಇಲ್ಲಿ ಶ್ರೀಕುಲದ ಮಾನ ಕಾಪಾಡಲಿಕ್ಕೆ ಅವತರಿಸಿ ಬಂದ ನಿಮ್ಮಪ್ಪ ಸಿದ್ಧರ ಸಿದ್ದಪ್ಪ.
ಲೇ ಲೇ ಸಿದ್ಧ,
ಮುಚ್ಚಲೇ ಬಾಯಿ ಪೆದ್ದ. ಸಿದ್ಧ ಎಂದು ಏಕವಚನದಲ್ಲಿ ಬೊಗಳಿದರೆ ಬಾಯಿ ಒಳಗಿನ ಹಲ್ಲು ಉದುರಿಸಿ ಬಿಟ್ಟನೆ ಎಚ್ಚರ. ಮಹಾತ್ಮ ಗಾಂಧಿ ಹುಟ್ಟಿದ ಈ ರಾಮರಾಜ್ಯದ ನುಡಿಯಲ್ಲಿ ಹೇಡಿಯಂತೆ ಓಡಿ ಬಂದು ಹೆಣ್ಣು ಕೆಣಕಲಕ್ಕೆ ನಾಚಿಕೆ ಆಗಲಿಲ್ಲ ನಿನ್ನ ಹೇಸಿ ಜನ್ಮಕ್ಕೆ.
ಅದ ಅದನ್ನೆಲ್ಲ ತಡೆ ಹಿಡಿದು ನಿನ್ನ ಪೌರುಷ ಕೆಣಕಲಕ್ಕೆ ಬರುವಳ ಇವಳೇನು ನಿನ್ನ ಹತ್ತವಳ ಇಲ್ಲ ತಾಯಿನ ತಂಗಿನ ಹೇಳಲೇ ಬಡವ.
ಕಂಡ ಭಾರತ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಂದು ಹೆಣ್ಣು ನನಗೆ ಮಾತೃ ಸೋದರಿಯರ ಸಮಾನ. ಹೆಣ್ಣೆಂದರೇನು ಜಗದ ಕಣ್ಣು. ಹರಿಹರ ಬ್ರಹ್ಮಾದಿಗಳು ಹುಟ್ಟಿದ್ದು ಇದೇ ಹೆಣ್ಣಿನಿಂದಲೇ. ನಿನ್ನಂತ ದುಷ್ಟರು ಶಿಷ್ಟರು ಹುಟ್ಟಿದ್ದು ಇದೇ ಹೆಣ್ಣಿನಿಂದಲೇ. ಈ ಹೆಣ್ಣಿನಿಂದಲೇ ಅಖಂಡ ಭಾರತದ ತೊಟ್ಟಿಲು ತೂಗುತ್ತಿದೆ. ಇದನ್ನು ಲೆಕ್ಕಿಸದೆ ನಿನ್ನ ಪೌರುಷ ತೋರಿಸೇ ತೀರುತ್ತೇನೆಂದರೆ ನನ್ನ ಮುಂದೆ ಒಂದು ಸಲ ನೀ ಗಂಡಸಾಗಿ ಮುಟ್ಟು ಬಾಯಿಯೊಳ ಕೈಯನ್ನು.
ಏ ಸಿದ್ಧ, ನಾನು ಕೆರಳಿದರೆ ಕಾಳಿಂಗ ಸರಪೆಯೊಂದು ನಿನಗೆ ಗೊತ್ತಿದ್ದು, ನೀನೆಂದು ನನ್ನ ಕೆಣಕಿ ಹಾವಿನ ಹುತ್ತದಲ್ಲಿ ಕೈ ಇಟ್ಟು ಬಿಟ್ಟಿಯ. ಈ ಸಕಾರಿ ಪ್ರಶಾಂತ ಹಂತ ಹಂತವಾಗಿ ನಿನ್ನ ಜೀವನದ ಸಂತೆಯನ್ನು ಚೆನ್ನಾಗಿ ಮುಗಿಸುತ್ತಾರೆ. ಏ ನೋಡ್ತಾ ಇರೋ, ಬರ್ತೇನೆ ಮೈಂಡೆಡ್.
ಹೋಗಲೇ ಹೋಗು, ಇದಕ್ಕೆಲ್ಲ ನಾ ಸಿದ್ಧನಾಗೇ ಬಂದಿದ್ದೇನೆ. ಅಂದಂಗೆ ಯಾರಮ್ಮ ನೀನು?
ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ, ನಿಮ್ಗೆ ತುಂಬಾ thanks. ನಾನು ಇದೇ ಊರಿನ ಭಾರಿ ಶ್ರೀಮಂತ ಭೈರೇಗೌಡನ ತಂಗಿ ಶಕುಂತಲಾ ಅಂತ.
ಓಹೋ, ನೀನು ಆ ಬೈರೇಗೌಡನ ತಂಗಿ ಶಕುಂತಲೆ. ಈತ ನಿನ್ನ ಫ್ಯಾಕ್ಟರಿ ಮ್ಯಾನೇಜರ್. ಎಲ್ಲವೂ ಚೆನ್ನಾಗೇ ಇದೆ. ಆಯ್ತು, ಮನೆಗೆ ಹೋಗಿರಿ, ನಾನು ಹೋಗಿ ಬರುತ್ತೇನೆ.
ನಿಲ್ಲಿಸಿದ್ದ ನಿಮ್ಮ ನ್ಯಾಯ ನಿಷ್ಠುರಕ್ಕೆ ನಾನು ತುಂಬಾ ಮೆಚ್ಕೊಂಡಿದ್ದೀನಿ. ನಿಮ್ಮ ಶೌರ್ಯ ಧೈರ್ಯಕ್ಕೆ ನಾನು ಮನಸ್ಸು ತೆಗಿದ್ದೀನಿ. ನನ್ನನ್ನ ನಿಮ್ಮ ಸತ್ಯ ಅಂತ ಸ್ವೀಕರಿಸ್ಕೊಳ್ಳಿ ಅಂತ ನಿಮ್ಮ ಅಡಿ ಹಿಡಿದು ಬೇಡ್ಕೊತ
ಛೇ ಛೇ, ಎಂತ ಕೆಲಸಕ್ಕೆ ಕೈ ಹಾಕಿದಿರಿ ನೀವು. ಮೊದಲು ನಿಮ್ಮ ಅಣ್ಣನಿಗೂ ನನಗೂ ಹಾವು ಹಾವು ಮುಂಗಸಿದ್ದಂತೆ, ಇನ್ನು ಸತಿಪತಿ ಸಂಗಮವು ಹೇಗೆ ಸಾಧ್ಯ? ತೆಗೆದು ಹಾಕಿರಿ ಈ ಮಾತನ್ನು.
ನಮ್ಮಣ್ಣನಿಂದ ಎಂಥ ಆಪತ್ತು ಬಂದರೂ ಸಹಿತ ಅದಕ್ಕೆ ನಾನಿದ್ದೀನಿ. ನನ್ನನ್ನ ನಿಮ್ಮ ಸತ್ಯ ಅಂತ ನೀವು ಸ್ವೀಕಾರ ಮಾಡ್ಕೊಳ್ಳೇಬೇಕು.
ಈ ಮಾತು ಸತ್ಯವಾಗಲು
ನನ್ನ ಆಣೆ, ನನ್ನ ಹೆತ್ತರ ಮೇಲೆ ಆಣೆ, ಬೇಗ ನನ್ನನ್ನ ಸ್ವೀಕರಿಸಿ.
ಈ ವನದೇವತೆಯ ಸಾಕ್ಷಿಯಾಗಿ ನಿನ್ನನ್ನು ಸತಿ ಎಂದು ಸ್ವೀಕರಿಸ್ತೇನೆ. ಎಲ್ಲದಕ್ಕೂ ಸಿದ್ಧ ಎಂದು ನನ್ನೊಂದಿಗೆ ಕೈ ಮೇಲೆ ಕೈ ಹಾಕುತ್ತಾ ಹಾಡುತ್ತಾ ಪ್ರೀತಿಗಾಗಿ.